ಸೈಡ್ ವಾಲ್ ಬರ್ತದಪ್ಪ.
ಅಣ್ಣ, ಇದು ಸೈಡ್ ವಾಲ್ ಬರ್ತದೆ. ಇದೆಲ್ಲ ಮ್ಯಾಟ್ ಬರ್ತದೆ. ಅಲ್ಲಿ ಮಾತ್ರ ಒಲೆಗಳಿರ್ತವೆ, ಹೊರಗಡೆ ಜಾಗ ಬರ್ತದೆ. ಇದೆಲ್ಲ
ನೀಟಾಗಿರ್ಬೇಕು.
ಇರ್ತದೆ.
ಅದು ಅವ್ರು ಸಪ್ರೇಟ್ ಏನೋ
ಅದು ಡೈನಿಂಗ್ ಅಲ್ಲಿ ಸೆಟ್ ಮಾಡಿದ್ರೆ ಅದು ನೀಟಾಗಿರ್ತದೆ. ಈ ಕಡೆ ಎಲ್ಲ ರೆಡಿ ಮಾಡ್ತೀವಿ.
ಇದು ಯಾವ ಟೈಮ್ ರೆಡಿ ಆಗಬೇಕು ಮಾಡ್ಕೊಳ್ಳಿ. ಹಾಂ.
ಇನ್ನೊಂದು ಹಾಕಕ್ಕೆ ಹೇಳಿದ್ವಿ. ಅದು ಮುಂದ್ಗಡೆ ಅದು ಹಾಕ್ಸ್ತೀವಿ.
ಆಯಿತು.
20ಕ್ಕೆ 40 ಹಾಕ್ತಾರೆ.
ಅಲ್ಲ ರೀ, ಇದು ಎಷ್ಟು, ಇನ್ನೆಷ್ಟು ಬರ್ತದೆ ಇದು?
ಸೇಮ್ ಇಷ್ಟು ಬರ್ತದೆ.
ಇಷ್ಟು ಬರ್ತದೆ.
ಆಮೇಲೆ ಜಾಗ ಸಿಕ್ಕಂಗಿಲ್ಲ.
ಸಿಗ್ತದೆ, ಅದೆಲ್ಲ ಕ್ಲೀನ್.
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಹಾಂ.
ಇದು ಹಾಕಿರೋದು ಕೊಡ್ತೀನಿ ನಾನು ಅವ್ರಿಗೆ. ಇಲ್ಲೆಲ್ಲ ಮ್ಯಾಟ್ ಹಾಕ್ತಾರೆ.
ಇದಕ್ಕೆ ಬರಲ್ಲ ಬರ್ತಲ್ಲ ಅಲ್ಲಿ?
ಇಲ್ಲಿಂದ ಹಿಂಗೆ ಹಿಂಗೆ.
ಅಲ್ಲಿವರೆಗೂ.
ಅಲ್ಲಿ ಇದಕ್ಕೆ.
ಇದೊಂದು ಲೈನ್ ಬರ್ತದಲ್ಲ, ಇದೊಂದು ಲೈನ್, ಇದೊಂದು ಲೈನ್ ಬರ್ತದೆ. ಲೈಟ್ ಮ್ಯಾಟು ಅಲ್ಲಿ, ಆ ಎತ್ತು ಬಂಡಿಗೆ ಒಂದು ಇದು, ಇದೊಂದು ಮ್ಯಾಟು.
ಇಷ್ಟೊಂದು ಕ್ಲೋಸ್ ಮಾಡ್ತೀನಿ, ಅಷ್ಟು ಓಪನ್ ಮಾಡ್ತೀನಿ.
ಯಾವುದು?
ಆ ಕಡೆ ಎಲ್ಲ ಅಷ್ಟು, ಈ ಕಡೆ ಎಲ್ಲ ಅಷ್ಟು. ಅಲ್ಲ, ಈ ಕಡೆ ಎಲ್ಲ ಅಷ್ಟು, ಆ ಕಡೆ ಎಲ್ಲ ಅಷ್ಟು ಇಟ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರ್ತದೆ.
ಎಲ್ಲರಿಗೂ ನಮಸ್ಕಾರಗಳು. ನಾನು ಸುಮಾರು 5 ದಿವಸದಿಂದ ನಮಗೆ 43 ವರ್ಷ ಆದಮೇಲೆ ಸಿಕ್ಕಂಥ ಅವಕಾಶ, ನಮ್ಮ ಒಕ್ಕಲಿಗ ಕುಲಬಾಂಧವರ ಊರು ಹಬ್ಬ, ಬಂಡಿ ಹಬ್ಬ, ಆ ಬ್ಯುಸಿನಲ್ಲಿದ್ದೆ. ನಿನ್ನೆಗೆ ಕಾರ್ಯಕ್ರಮ ಮುಗಿತು. ನಾಳೆಗೆ ಎಲ್ಲರಿಗೂ ಕೂಡ, ಎಲ್ಲ ನನ್ನ ಸ್ನೇಹಿತರಿಗೆ, ಎಲ್ಲ ಕುಲಬಾಂಧವರಿಗೆ ಒಂದು ಊಟದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀನಿ. ಅದು ನಮ್ಮ ಕೊಮ್ಮನಹಳ್ಳಿ ಗ್ರಾಮದಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ ಜಾಗ ಅಂತೇಳಿ ನಮ್ಮ ಟೇಕಲ್ ರೈಲ್ವೆ ಸ್ಟೇಷನ್ ಹತ್ರ ಒಂದು ಜಾಗವನ್ನು ಗುರುತಿಸಿ ನಮ್ಮ ತಾಲೂಕಿನಾದ್ಯಂತ ಎಲ್ಲ ಮುಖಂಡರು, ನಮ್ಮ ಸ್ನೇಹಿತರುಗಳಿಗೆ, ಮತ್ತು ಜಿಲ್ಲೆಯಲ್ಲೂ ಕೂಡ ನಮ್ಮ ಹಿತೈಷಿಗಳಿಗೆ, ಮತ್ತು ರಾಜ್ಯದಲ್ಲೂ ಕೂಡ ನಮ್ಮ ರಾಜ್ಯದ ಕೆಲವು ನಾಯಕರುಗಳಿಗೆ ಎಲ್ಲರೂ ಕೂಡ ಕರೆದಿದ್ದೀನಿ ನಾಳೆಗೆ. ತುಂಬ ಜನ ಈ ಕಾರ್ಯಕ್ರಮದ ಭಾಗವಹಿಸ್ತಾ ಇದ್ದಾರೆ. ಸುಮಾರು 3-4 ದಿವಸದಿಂದ ಎಲ್ಲ ಅರೇಂಜ್ಮೆಂಟ್ ಆಗ್ತಾ ಇದೆ. ಇವತ್ತು ಕೂಡ ನಾನು ಇಲ್ಲಿ ಸ್ಪಾಟಿಗೆ ಬಂದಿದ್ದೀನಿ, ಎಲ್ಲ ವೀಕ್ಷಣೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಯಿತು 5 ದಿವಸ ಕಾರ್ಯಕ್ರಮ. ಇದು ಫೈನಲ್ಲು, ಎಲ್ಲರಿಗೂ ಊಟ ಹಾಕಿ ಕೊಡಬೇಕು ಅನ್ನುವಂಥ ಕಾರ್ಯಕ್ರಮ ಇದು. 43 ವರ್ಷ ಆದಮೇಲೆ ಈ ಕಾರ್ಯಕ್ರಮ ತುಂಬ ಚೆನ್ನಾಗಾಗಿದೆ. ಆ ಜೊತೆಯಲ್ಲಿ ನಾಳಿನ ಕಾರ್ಯಕ್ರಮ ಎಲ್ಲ ಮುಖಂಡರುಗಳ, ನನ್ನ ಸ್ನೇಹಿತರುಗಳನ್ನ, ಸಂಬಂಧಿಕರುಗಳನ್ನ ಎಲ್ಲರನ್ನೂ ಕರೆಸಿ ಒಂದು ಊಟ ಕೊಡಬೇಕು ಅಂತ ಏನು ಆಸೆ ಇದೆ, ಅದು ತುಂಬ ಚೆನ್ನಾಗಿ ಸಕ್ಸಸ್ ಆಗಬೇಕು ಅಂತೇಳಿ ತುಂಬ ಜವಾಬ್ದಾರಿಯಿಂದ ಎಲ್ಲ ನನ್ನ ಸ್ನೇಹಿತರುಗಳು, ಎಲ್ಲ ಮುಖಂಡರುಗಳು ಕೂಡ ತುಂಬ ಚೆನ್ನಾಗಿ ಅರೇಂಜ್ಮೆಂಟಲ್ಲಿ ಭಾಗವಹಿಸ್ಕೊಂಡು ಜವಾಬ್ದಾರಿಗಳು ತಗೊಂಡಿದ್ದಾರೆ.
ಮತ್ತು ನನ್ನ ಹಿತೈಷಿಗಳಿಗೆ, ತಾಲೂಕಿನ ನನ್ನ ಎಲ್ಲ ಜನತೆಗೆ ಮತ್ತು ಜಿಲ್ಲೆಯ ನನ್ನ ಸ್ನೇಹಿತರುಗಳಿಗೆ ಮತ್ತು ರಾಜ್ಯ ನಾಯಕರಿಗೆ ಎಲ್ಲರಿಗೂ ಕೂಡ ನಾಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಸುಮಾರು ಜನ ನಾನು ಕುರ್ಕಿ, ಈ ನರಸಾಪುರ ಹೋಬಳಿ ಕುರ್ಕಿ ಗ್ರಾಮದಲ್ಲಿ ಏನು 5 ದಿವಸ ಇದ್ವಿ, ಆ ಕಾರ್ಯಕ್ರಮದಲ್ಲಿ ಕೂಡ ಸುಮಾರು ಜನ ಬಂದು ನೋಡ್ಕೊಂಡು ಹೋಗಿ ತುಂಬ ಖುಷಿ ಪಟ್ಟಿದ್ದಾರೆ. ಆ ಜೊತೆಗೆ ನಾಳೆ ಕೂಡ ಊಟದ ಕಾರ್ಯಕ್ರಮದಲ್ಲೂ ಕೂಡ ಎಲ್ಲರೂ ಭಾಗವಹಿಸಿದರೆ ನಾನು ಖುಷಿ ಪಡ್ತೀನಿ. ಅಂಥ ಒಂದು ಅವಕಾಶವನ್ನು ನೀವೆಲ್ಲರೂ ಕೂಡ ಮಾಡಿಕೊಡ್ಬೇಕು ಅಂತ ನಾನು ವಿನಂತಿಸ್ಕೊತಾ ಇದ್ದೀನಿ. ನಮಸ್ಕಾರ.
ಯಾವೆಲ್ಲ ಸಚಿವರು, ಶಾಸಕರು ಯಾರು?
ಎಷ್ಟು ರಾಜ್ಯ ನಾಯಕರು, ಕೆಲವು ಮಂತ್ರಿಗಳು ಬರ್ತಾರೆ, ಕೆಲವು ಮಂತ್ರಿಗಳು ಬರ್ತಾರೆ. ನಾನೇನು ಅಷ್ಟೊಂದು ಸೀರಿಯಸ್ ಆಗಿ ಎಲ್ಲರಿಗೂ ಹೇಳಿಲ್ಲ. ಕೆಲವರು ಹೇಳಿದ್ದೀನಿ, ಕೆಲವರು ಬರ್ತೀನಿ ಅಂತ ಹೇಳಿದ್ದಾರೆ. ಸುಮಾರು ಜನ ನಾಯಕರುಗಳು ಬರ್ತೀವಿ ಅಂತ ಹೇಳಿದ್ದಾರೆ. ನಾಳೆ ಯಾರ್ಯಾರು ಬರ್ತಾರೆ, ಅವರ ಕಾರ್ಯಕ್ರಮಗಳು ಯಾವ ರೀತಿ ಇರ್ತದೆ ನಾನು ನಿಷ್ಠುರ ಮಾಡೋಕ್ಕಾಗಲ್ಲ. ಆಮೇಲೆ ನಿಷ್ಠುರವಾಗಿ ಇಲ್ಲ ಕಡ್ಡಾಯವಾಗಿ ಈ ಕಾರ್ಯಕ್ರಮದಾಗ ಭಾಗವಹಿಸಲೇಬೇಕು ಅಂತೇಳಿ ನಾನು ಯಾರಿಗೂ ಹೇಳಿಲ್ಲ. ಇಂಥ ಒಂದು ಕಾರ್ಯಕ್ರಮ ಇದೆ, ಅವಕಾಶ ಇದ್ದರೆ ಬನ್ನಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಕೆಲವರು ಬರ್ಬೋದು ಅಂತೇಳಿ ನಾನು ಕೂಡ ಅಂದ್ಕೊಂಡಿದ್ದೀನಿ. ನೋಡೋಣ ಆಗಲಿ.
ಎಷ್ಟು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದಾರೆ ಸರ್?
ಊಟದ್ದು ಸುಮಾರು 15,000ಕ್ಕಿಂತ ಹೆಚ್ಚಿಗೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ ನಾವು. ಅದಕ್ಕೆ ಏನೇನು ಪ್ರಿಪೇರ್ ಆಗಿರಬೇಕು ಅದಕ್ಕೆಲ್ಲ ಆಗಿದ್ದಾರೆ. ಎಷ್ಟೇ ಜನ ಬಂದರೂ ಕೂಡ ಖುಷಿ ಪಡ್ತೀನಿ.
ಕೋಮುಲ್ ಚುನಾವಣೆ ಬೇರೆ ಬರ್ತಾ ಇದೆ, ಅದರ ಸಮಯದಲ್ಲಿ ಊಟ ದೊಡ್ಡ ಮಟ್ಟದಲ್ಲಿ ಊಟ ಹಾಕ್ತಾ ಇದ್ದಾರೆ.
ಕೋಮಲ ಚುನಾವಣೆಗೆ ಊರ ಹಬ್ಬಕ್ಕೆ ಬಂಡಿ ಹಬ್ಬಕ್ಕೆ ಸಂಬಂಧನೇ ಇಲ್ಲ. ಇನ್ನು ಚುನಾವಣೆ ಗೆಲ್ಲಬೇಕು ಅನ್ನೋಂಥದ್ದೇನು ನಾವು ಮಾಡಿರೋ ಕೆಲಸದಲ್ಲಿ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ತೀರ್ಮಾನ ತಗೊಂತಾರೆ, ನಾವೇನು ಕೆಲಸ ಮಾಡಿದ್ದೀವಿ ಅಂತ. ಅದಕ್ಕೆ ಅದಕ್ಕೆ ಸಂಬಂಧ ಮಾಡೋದು ಬೇಡ.
ಸರ್, ಎಸ್ ಎನ್ ನಾರಾಯಣ ಸ್ವಾಮಿ ಅವರದ್ದು ಇದು ಹಾಲು.
ದಯವಿಟ್ಟು ಯಾವುದು ಬೇರೆ ವಿಷಯ ಮಾತಾಡಲ್ಲ. ನನಗೆ ನನ್ನ 43 ವರ್ಷದ ಸಿಕ್ಕಂಥ ಅವಕಾಶ, ನನ್ನ ಕುಲಬಾಂಧವರು, ಒಕ್ಕಲಿಗರ ಸಂಪ್ರದಾಯ, ಊರಹಬ್ಬ, ದೊಡ್ಡಹಬ್ಬ ಮತ್ತು ಬಂಡಿ ಹಬ್ಬ, ಅದನ್ನು ತುಂಬ ಸಕ್ಸಸ್ಫುಲ್ಲು. ಎಲ್ಲ ನಮ್ಮ ಕುಲಬಾಂಧವರು ಯಾರ್ಯಾರು ಎಲ್ಲೆಲ್ಲಿದ್ದರು ನನಗೆ ಗೊತ್ತಿರಲಿಲ್ಲ. ಯಾರ್ಯಾರು ಎಲ್ಲೆಲ್ಲಿದ್ದರು ಏನು ಎಲ್ಲ ಒಂದು ಕಡೆ ಸೇರಿದ್ವಿ. ಐದು ದಿವಸ ತುಂಬ ಖುಷಿ ಆಯಿತು. ಎಲ್ಲ ನಮ್ಮ ಕುಲಬಾಂಧವರು, ಸಂಬಂಧಗಳವರು ಎಲ್ಲೆಲ್ಲಿದ್ದರು, ಹೆಂಗೆಂಗೆ ಅವರೇ ಏನು ಅಂತೆಲ್ಲ ನೋಡಿದ್ದೀನಿ. ತುಂಬ ಸಕ್ಸಸ್ ಆಗಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀವಿ. ನಾಳೆ ಕಾರ್ಯಕ್ರಮ ಎಲ್ಲರಿಗೂ ಕೂಡ ನನ್ನ ಸ್ನೇಹಿತರುಗಳಿಗೆ, ಎಲ್ಲ ನಮ್ಮ ಕುಲಬಾಂಧವರಿಗೆ, ಎಲ್ಲ ಕುಲಬಾಂಧವರಿಗೆ ಮತ್ತು ಎಲ್ಲ ಮುಖಂಡರುಗಳಿಗೆ ಊಟದ ವ್ಯವಸ್ಥೆ ಮಾಡಿದ್ದೀನಿ. ಸಕ್ಸಸ್ ಆಗಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಬೇರೆ ವಿಷಯ ಏನೂ ಮಾತಾಡಲ್ಲ.